ಇಷ್ಟಪ್ಪ ಹೂವು ಬರ್ತದೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rakesh karoshi. ಇಂದ ಇಂದು ಹೂಕೋಸು ಬೆಂಗಳೂರಲ್ಲಿ ಬಂದಿದ್ದೇನೆ. ಹೂಕೋಸು ಬೆಳೆದಿದ್ದಾರೆ ಇವು ರೈತರು, ಈ ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ. ಡ್ರಿಪ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಅವ್ರ ಹತ್ರ ಕೇಳೋಣ ಬನ್ನಿ. ಎಷ್ಟಿದೆ ಇದು?
ಇದು ಒಂದು ಎಕರೆ ಬೈಲಿದೆ.
ಒಂದು ಎಕರೆ ಬೈಲು.
ಒಂದು ಎಕರೆ ಅಂದರೆ ನಲ್ವತ್ತು ಗುಂಟೆ ಬರುತ್ತೆ.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ನಂಜೇಗೌಡ ಅಂತ.
ನಂಜೇಗೌಡ. ಓ, ಇದು ಫಸ್ಟ್ ಏನು ಮಾಡಬೇಕು ಇದಕ್ಕೆ?
ಫಸ್ಟೆಲ್ಲ ಉಳುಮೆ ಮಾಡಿಬಿಡ್ತೀರಿ ಇದನ್ನು.
ಹಾಂ
ಉಳುಮೆ ಮಾಡಿಬಿಟ್ಟು ಆಮೇಲೆ ಕೋಳಿ ಗೊಬ್ಬರ ಎಲ್ಲ ಚೆಲ್ಬಿಡ್ತೀರಿ, ಭೂಮಿಗೆ ಕೊಟ್ಬಿಡ್ತೀರಿ.
ಹಾಂ ಎಲ್ಲ.
ಭೂಮಿಗೆ ಕೊಟ್ಬಿಟ್ಟು ಡ್ರಿಪ್ ಮಾಡಿಬಿಟ್ಟು ಫಸ್ಟೆಲ್ಲ ಸೋಲು ಸೋಲು ಡ್ರಿಪ್ ಮಾಡಿಬಿಡ್ತೀರಿ.
ಹ್ಞೂ
ಮೂರು ಅಡಿಗೆ ಒಂದು ಡ್ರಿಪ್ ಮಾಡ್ತೀರಿ, ಮೂರು ಅಡಿಗೆ ಒಂದು
ಹಾಂ, ಕೋಳಿ ಗೊಬ್ಬರ ಕೊಟ್ಟಾದ್ಕೂನೆ ಇದನ್ನ ಲುಟ್ರು ಹೊಡಿಬೇಕಾ ಮತ್ತೆ?
ರೋಟ್ರಿ ಹೊಡೆದು ಬಿಡ್ತೀರಿ ಲೆವೆಲ್ಲಾಗಿ.
ಹಾಂ ಹಾಂ ಹಾಂ, ಫಸ್ಟ್ ಡ್ರಿಪ್ ಮಾಡಬೇಕಾ?
ಆಮೇಲೆ ಡ್ರಿಪ್ ಮಾಡ್ತೀರಿ ಮೂರು ಅಡಿಗೆ ಒಂದು. ಹಾಂ, ಎಲ್ಲ ಲೆವೆಲ್ ಆಗಿಬಿಟ್ಮೇಲೆ ಫಸ್ಟೇ ಡ್ರಿಪ್ ಮಾಡಬೇಕು.
ಹಾಂ, ಫಸ್ಟ್ ಡ್ರಿಪ್. ಹ್ಞೂ ಹ್ಞೂ
ಫಸ್ಟೇ ಡ್ರಿಪ್ ಮಾಡಿಬಿಟ್ಟು ಅದಕ್ಕೆಲ್ಲ ಸಂಜೆ ನಾವು ನಾರು ಉಣ್ತೀರ ಅನ್ನಂಗಿದ್ರೆ ಬೆಳಗ್ಗೆ ಒಂದು ಟ್ರಿಪ್ ಎಲ್ಲ ನೀರು ಬಿಟ್ಬಿಡ್ತೀರಿ, ಅದೆಲ್ಲ ನೆನ್ಕೊಂಡಿರ್ತದೆ.
ಹಾಂ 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 ಹಾಂ
ಸಂಜೆ ನಾಲ್ಕು ಗಂಟೆ ಮೇಲೆ ನಾರು ಎತ್ಕೊಂಬಂದು ಇದಕ್ಕೆ ಉಣ್ತೀರಿ.
ಹಾಂ ಹಾಂ
ಒಂದು ಡ್ರಿಪ್ ಪೈಪ್ಗೆ ಈ ಕಡೆ ಈ ಕಡೆ ಕೂಡ ಉಣ್ತೀರಿ.
ಹ್ಞೂ ಎಷ್ಟು ಇದು?
ಎರಡು ಲೈನ್
ಎಷ್ಟು ಫೂಟ್ ಇದೆ ಅದು? ಎಷ್ಟು ಅಡಿ ಇದೆ ಅದು?
ಮೂರಡಿ ಇದೆ, ಸೋಲಿಂದ ಸೋಲ್ಗೆ ಮೂರಡಿ.
ಮೂರು ಅಡಿ. ಫಸ್ಟೇ ಡ್ರಿಪ್ ಮೂರು ಅಡಿ ಬಿಟ್ಕೊಂಡಿದ್ದೀರಾ?
ಮೂರಡಿ ಬಿ ಅಳತೆ ಮಾಡಿ ಬಿಟ್ಬಿಡ್ತೀರಿ ಎಲ್ಲ ಕರೆಕ್ಟಾಗಿ.
ಹಾಂ, ಅಳತೆ ಮಾಡಿ ಮೂರು ಅಡಿ ಬಿಡೋದು ಫಸ್ಟೇ.
ಅಳತೆ ಮಾಡಿ ಮೂರಡಿ ಬಿಟ್ಬಿಡ್ತೀರಿ ಟ್ಯೂಬು.
ಹಾಂ ಹಾಂ, ನೀರು.
ನೀರು ಬಿಡ್ಬೇಕಲ್ಲ, ನೀರು ಬಿಟ್ಟಾಗ ಭೂಮಿ ನೆನೀತದೆ.
ಹಾಂ, ನೆನಿಬೇಕು ಫಸ್ಟ್.
ಸಂಜೆ ನಾರು ಉಣಕ್ಕೆ ಸಿರತ್ತದ. ಅವಾಗ ನಾರು ಬಂದು ಅಡಿಕೆ ಈ ಕಡೆನೂ ಒಂದಡಿ, ಹಾಂ
ಹಾಂ, ಇದು ಹ್ಞೂ ತರು. ಹಾಂ, ಇದ್ರ ತರು ತಂದು ಹಚ್ಚಿದ್ರಾ? ಹಾಂ ಹಾಂ, ಅಂದರೆ ಇದು ಒಂದು ಒಂದು ಅಡಿ ಬಿಟ್ಟು ಒಂದು ಅಡಿ ಹಚ್ಚಿದ್ರ?
ಹಾಂ ಒಂದು ಅಡಿಗೆ ಒಂದು, ಮೂರು ಅಡಿಗೆ ಒಂದು ಸೋಲು.
ಹಾಂ ಹಾಂ, ಎರಡು ಡಬಲ್ಲು. ಹ್ಞೂ
ಅಡಿನಿಂದ ಅಡಿಕೆ, ನಾರಿನಿಂದ ನಾರ್ಕ ಒಂದು ಅಡಿ, ಒಂದಡಿ
ಹಾಂ, ಒಂದು ಅಡಿ ಡಿಸ್ಟೆನ್ಸ್ ಕಾದಿರ. ನಡುವೆ ಎಷ್ಟು ಕಾದಿರ ಡಿಸ್ಟೆನ್ಸ್?
ಅದು ಒಂದು ಅಡಿ ಬರ್ತದೆ, ಒಂದು ಅಡಿ ಬರ್ತದೆ.
ಅದು ಒಂದು ಅಡಿ. ಹಾಂ, ಅಂದರೆ ಈ ಕಡೆ ಒಂದು ಅಡಿ, ಹಿಂಗಿಂಗೆ ಒಂದು ಅಡಿ, ಹಿಂಗಿಂಗೆ ಒಂದು ಅಡಿ, ಹಿಂಗಿಂಗೆ ಒಂದು ಅಡಿ, ಅಂದರೆ ಎಷ್ಟೆಷ್ಟು ಒಂದೊಂದು ಅಡಿ.
ಹಾಂ ಹಾಂ ಹಿಂಗೆ ಹಿಂಗೆ ಒಂದು ಅಡಿ. ಹಾಂ, ಎತ್ತಂದ್ರೆ ಡಿಸ್ಟೆನ್ಸು ಒಂದು ಅಡಿನೇ ಇರುತ್ತೆ.
ಹಾಂ ಹಾಂ,
ಹಿಂಗಾದರೂ ಹಿಂಗಾದ್ರೂ ಒಂದು ಅಡಿನೇ ಇರ್ತದೆ.
ಇವು ಸಸಿ ಹೆಂಗೆ ಹೆಂಗೆ ಬಿದ್ದವು ಇವು ಸಸಿ?
ಸಸಿ ಬಂದು ಇದು ನಮ್ಗೆ ಅರವತ್ತು ಪೈಸೆ ಬೀಳ್ತದೆ ಒಂದು ಸಸಿ.
ಅರವತ್ತು ಪೈಸಾ. ಹಾಂ ಹಾಂ,
ಹ್ಞೂ, ಬರೀ ಅರವತ್ತು ಪೈಸೆ ಬೀಳ್ತದೆ.
ಅರವತ್ತು ಪೈಸಾ. ಹಾಂ
ಹಾಂ, ಇದಕ್ಕೆಲ್ಲನೂ ಒಂದು ಹನ್ನೆರಡು ಸಾವಿರ ಏನಾಯಿತು, ಹನ್ನೆರಡು ಸಾವಿರ ಸಸಿ.
ಹ್ಞೂ ಹನ್ನೆರಡು ಸಾವಿರ ಸಸಿ. ಹಾಂ ಹಾಂ,
ಹ್ಞೂ, ಒಂದು ಎಂಟೊಂಬತ್ತು ಸಾವಿರ ದುಡ್ಡಾಯಿತು ಕಾಸು, ಒಂದು ಒಂಬತ್ತು ಸಾವಿರ ಆಗ್ತದೆ.
ಅಂದರೆ ಇದು ಸಸಿ ಹೆಂಗೆ ನೆನೆಸಿ ಚುಚ್ಚಿದಾರಾ ಕೈಲಿ?
ಹಾಂ ಹಾಂ, ಅಲ್ಲಿ ನರ್ಸರಿನಾಗ ನಾವು ಆರ್ಡ್ರ್ ಕೊಟ್ಟರೆ ಅವರು ಬೀಜ ಹಾಕಿ ಸಸಿ ಮಾಡಿಕೊಡ್ತಾರೆ.
ಹಾಂ, ಏನು ಕುರ್ಪಿಲೆ ಹಚ್ಚಿದಾರ? ಕುರ್ಪಿಲೆ ತೆಗೆ ತೆಗೆದು ಹಚ್ಚಿದ್ರಾ?
ಹಾಂ, ಇಲ್ಲ ಇಲ್ಲ, ಸಸಿ ಗಾತ್ ಕೋಲ್ ಬರ್ತದೆ, ಕೋಲ್ ಕೋಲ್ ಈ ಥರ.
ಕಾತ್ಕೋಲ್ ಅಂದರೆ ಹೀಗೆ ಈ ನಡುವೆ ಡ್ರಿಪ್ ಪೈಪ್ ಇದೆ ಅಂತ ತಿಳ್ಕೊಳ್ಳಿ ನೀವು.
ಹಾಂ, ಡ್ರಿಪ್ ಪೈಪ್ ಇದು.
ನಿಮ್ಗೆ ತೋರಿಸೋ ಸಂಬಂಧ ಹಿಂಗೆ.
ಇಲ್ಲಿ ನೀರು ಬಿಟ್ಟಾಗ ಇದಕ್ಕೂ ತ್ಯಾಮ ಆಗ್ತದೆ, ಇದಕ್ಕೂ ತ್ಯಾಮ ಆಗ್ತದೆ.
ಹಾಂ ಹಾಂ
ಈ ಥರ ಈ ಥರ ಮಾಡಿ ಸಸಿ ಇಷ್ಟುದ್ದ ಇರ್ತದೆ.
ಹ್ಞೂ ಹ್ಞೂ ಇಷ್ಟು ಹಿಂಗೆ ಹಿಂಗಿದೆ ಇದೇ ಸಸಿ ಅಂತ ತಿಳ್ಕೊಳ್ಳಿ.
ಹಾಂ ಹಾಂ ಹಾಂ, ಅದೇ ಸಸಿ.
ಹಚ್ಚಿ ತೋರಿಸಿ,
ಸಸಿನಾ?
ಹಸಿ ತೋರಿಸಿ. ಇದು ಸಸಿ ಅಲ್ಲ, ಇದು ಸಸಿ ಅಂತ ತಿಳ್ಕೊಂಡು.
ಹ್ಞೂ ಹಾಂ, ನೋಡಿ ಈ ಥರ ಉಣ್ತೀರಿ ಅಷ್ಟೇ.
ಹಾಂ ಹ್ಞೂ
ಬೇರೆ ಮುಣ್ಕೆಂತದೆ.
ಇಷ್ಟು ಹಸಿರ ಆಯಿತು.
ಹ್ಞೂ
ಆಗ ಕೋಲ್ ತಗೊಂಡು
ಹ್ಞೂ
ಅಷ್ಟು ಹಚ್ಚೋದು ಅಷ್ಟೇ ನೋಡಿ.
ಹ್ಞೂ
ಈಚೆ ಕಡೆ ಇವು ಈಚೆ ಕಡೆ ಇವು ನಾಲ್ಕು ಗಿಡ ಹಚ್ಕೊಂಡು ಈಚೆ ಕಡೆ ಈಚೆ ಕಡೆ ಡ್ರಿಪ್ ಅದಲ್ಲ. ಹ್ಞೂ
ಹಾಂ ತಿರ್ಗಾ ಅಲ್ಲಿ ಮೂರು ಅಡಿಗೆ ಅಲ್ಲಿ ಇರ್ತದೆ ತಿರ್ಗಾ.
ಹ್ಞೂ
ಆ ಕಡೆನೂ ತಿರ್ಗಾ ಇಲ್ಲೊಂದು ಸಸಿ ಬರ್ತದೆ, ಅಲ್ಲೊಂದು ಸಸಿ ಬರ್ತದೆ, ಸೆಂಟ್ರ್ನಾಗ ಪೈಪ್ ಇರ್ತದೆ.
ಹಾಂ ಹಾಂ
ಹಂಗೆ ಎಲ್ಲ ಸೋಲ್ಗಳು ಹಂಗೆ ನಡೀತಾವೆ.
ಮತ್ತೊಮ್ಮೆ ತೋರಿಸ್ತೀನಿ. ಇಲ್ಲಿ ಡ್ರಿಪ್ ಪೈಪ್ ಇದೆ, ಇಲ್ಲಿ ನೋಡಿ,
ಅಲ್ಲೊಂದು ಪೈಪ್ ಇದೆ ನೋಡಿ, ಇಲ್ಲೊಂದು ಪೈಪ್ ಇದೆ.
ಇಲ್ಲಿ ಡ್ರಿಪ್ ಪೈಪ್ ಇದೆ, ಇಲ್ಲಿ ಸಸಿ ಇದೆ.
ಹಾಂ
ಒಂದು ಒಂದು ಅಡಿ ಒಂದು ಫೂಟ್ ಅಂತರವಿದೆ.
ಹಾಂ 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 ಇದೆ.
ಮತ್ತು ಇಲ್ಲಿಂದ ಇಲ್ಲಿ ಮತ್ತು ಒಂದು ಫೂಟ ಅಂತರ ಇದೆ.
ಅಲ್ಲೇ ಒಂದು ಅಡಿ ಬರುತ್ತೆ ನೋಡಿ.
ಇಲ್ಲ, ಹಾಂ, ಒಂದು ಫೂಟ್ ಅಂತರ ಇದೆ.
ಹಾಂ
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ ಅದರದ್ದು.
ಹ್ಞೂ
ಇನ್ನು ಎಷ್ಟು ತಿಂಗಳಾಯ್ತು ಅದಕ್ಕೆ?
ಇವಾಗ ಇದು ಎರಡು ತಿಂಗಳಾಯ್ತು ಹತ್ತತ್ರ, ಇನ್ನು ಹದಿನೈದು ದಿವಸಕ್ಕೆ ಹೂವು ಬರ್ತದೆ.
ಹ್ಞೂ ಮೂರುವರೆ ಫೂಟ್ ಬಿಟ್ಟಿದ್ದಾರಾ?
ಇದು ಮೂರುವರೆ ಅಡಿ ಹಾಕಿರೋದು.
ಹಾಂ, ಮೂರುವರೆ ಅಡಿ. ಇಲ್ಲಿ ಡ್ರಿಪ್ ಬಿಟ್ಟಿದಾರಲ್ವಾ, ಅಲ್ಲಿ ಬಿಟ್ಟಿದ್ದಾರೆ.
ಹಾಂ ಹಾಂ ನೋಡಿ ಇಲ್ಲಿ ಇದು ಸಾಲು ಸಂಖ್ಯೆಯಲ್ಲಿ ಮಾಡೋದು.
ಮತ್ತು ಇವು ಸಾಲು ಹೆಂಗೆ ಬಿದ್ದಾವಂತ್ರಿ? ಸಾಲು ಸನಿಕೆಯಲ್ಲಿ. ಹಾಂ ಹಾಂ ಆಯ್ತು ರೀ.
ಸಂಖ್ಯೆ ಅಂದರೆ ಇದು ಎರಡು ಟ್ರಿಪ್ಪು ಕಳೆ ಹೊಡೆದಿರೋದು.
ಹಾಂ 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 ಹಾಂ
ಕಳೆ ಬರ್ತದೆ ಇದ್ರೊಳಗೆ, ಇದಕ್ಕೆ ಔಷಧಿ ಬರಲ್ಲ. ಆಳುಗಳು ಕರ್ಕೊಂಬಂದು ಕಳೆ ಹೊಡ್ಸಿರೋದು ಎರಡು ಸಾರಿ ಇದ್ರಕ.
ಹಾಂ ಹಾಂ ಹಾಂ
ಆಮೇಲೆ ಇದನ್ನು ಗಿಡ ಅಷ್ಟುದ್ದ ಆದಾಗ, ಒಂದು ಅಷ್ಟುದ್ದ ಆದಾಗ ಹ್ಞೂ ಒಂದು ಅಷ್ಟುದ್ದ ಸಸಿ ಆಗ್ತದೆ.
ಹ್ಞೂ ಎಷ್ಟು ಉದ್ದ ಅದಕ್ಕೆ? ಹ್ಞೂ ಹಾಂ
ಆವಾಗ ನಾವಾದರೂ ಗೀಸ್ಕೊಂಬೋದು, ಇಲ್ಲ ಆಳುಗಳನ್ನ ಕರ್ಕೊಂಬಂದರೆ ಸೆನ್ಕೆ ಗೀಸಿ ಇದು ಕಡೆಗೆ ಹತ್ತು ಕಡೆಗೆ ಕೂಡ ಮಣ್ಣು ಹಾಕ್ತಾರೆ.
ಹಾಂ ಜರ ಜರ ಒಗೆದು ಬಿಡ್ತಾರೆ. ಹಾಂ ಹಾಂ ಅಂದರೆ ಈ ಈ ಸನಿಕೆಯಲ್ಲಿ ತೆಗೆದು ಈ ಕಡೆ ಈ ಕಡೆ ಎರಡು ಜ ಹಾಕಿ ಬಿಡೋದು.
ಎರಡು ಕಡೆನೂ ಹಾಕ್ತಾರೆ ಮಣ್ಣು, ಈ ಕಡೆ ಈ ಕಡೆ ಹಾಕೋದು ಎರಡು ಕಡೆನೂ.
ಅಂದರೆ ಹಾಂ ಚೆನ್ನಾಗಾಗುತ್ತೆ.
ಆವಾಗ ಸಸಿ ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ.
ಹಾಂ ಹಾಂ ಕಸ ಇದನ್ನು ಕಳೆ ಬರೋಲ್ಲ.
ಹ್ಞೂ ಕಳೆ ಬರಲ್ಲ.
ಈಗ ನೋಡಿ ಜರ ಭೀ ಕಳೆ ಕಾಣ್ತಾ ಇಲ್ಲ.
ಹ್ಞೂ
ಈ ಕಡೆ ನೀರು ಕಮ್ಮಿ ಆದ ಕಾರಣ ಇವರು ಪೈಪ್ ಸಣ್ಣ ಇದಾವೆ, ಡ್ರಿಪ್ ಪೈಪು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಸಿಸ್ಟಮೆಟಿಕ್ ಮನರಂಜನೆ ಅನಿಸ್ತದೆ, ಎಷ್ಟು ಸಿಸ್ಟಮೆಟಿಕ್ ಇದೆ ನೋಡಿ. ಇದು ಲಾ ಲಾಭ ಎಷ್ಟಾಗುತ್ತೆ ಅಂತ ಗೊತ್ತಾ ನಿಮಗೆ?
ಲಾಭ ಅಂದರೆ ಇದು ರೇಟ್ ಬಂದರೆ, ರೇಟ್ ಇದ್ದರೆ ಒಂದು ಲಕ್ಷ ಆಗ್ತದೆ
ಹ್ಞೂ ಹ್ಞೂ
ಆಯಿತಾ.
ಹ್ಞೂ
ಇನ್ನೂ ರೇಟ್ ಚೆನ್ನಾಗಿ ಬಂದರೆ ಒಂದೂವರೆ ಲಕ್ಷ ಆಗ್ತದೆ.
ಹ್ಞೂ
ಇಲ್ಲ ರೇಟ್ ಇಲ್ಲ ಡೌನು ಬಜಾರ್ ಅಂದರೆ ಒಂದು ಐವತ್ತು ಸಾವಿರ ಆಗ್ತದೆ.
ಹ್ಞೂ ಹ್ಞೂ ಬೆಂಗಳೂರಲ್ಲಿ.
ಒಂದು ಇಪ್ಪತ್ತು ಸಾವಿರ ಖರ್ಚು ಬಂದದೆ ಇದಕ್ಕೆ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಖರ್ಚು ಕಡಿಮೆ ಇದಕ್ಕೆ, ಇದಕ್ಕೆ ಖರ್ಚು ಕಡಿಮೆ.
ಮಾರ್ಕೆಟಿಗೆ ಎಲ್ಲಿ ಒಯ್ತೀರಾ?
Market city market Bengaluru, Bengaluru city market ಯಾವುದೋ ಒಂದು ಮಂಡಿಗೆ ಕೊಡ್ತೀರಿ, ಇಲ್ಲ ಅಂದರೆ ಇಲ್ಲಿ ಯಾರನ್ನ ಬಂದರೆ ತಗೊಂತಾರೆ.
ಹಾಂ, ಯಾವ ಹೆಸರು? ಹಾಂ, ಹೆಸರು ಹೇಳಿ.
ಲೋಕಲ್ ಸೆಲ್ಲರು ವ್ಯಾಪಾರಗಾರರು ಇರ್ತಾರಲ್ಲ, ಅವ್ರು ಬಂದರೆ ಇಲ್ಲೇ ಸೇಲ್ ಮಾಡಿಬಿಡ್ತೀವಿ.
ಹಾಂ ಹಾಂ ಇಲ್ಲಿ. ಹಾಂ ಹಾಂ ಹಾಂ
ಸಿಟಿಗೆ ಹೋದರೆ ನಮ್ಗೆ ಖರ್ಚು ಬರ್ತದೆ, ಟಂಪ ಆಳುಗಳು ಎಲ್ಲನೂ.
ಹಾಂ
ಇಲ್ಲೇ ಯಾರನ್ನ ಬಂದರೆ ಖರ್ಚು ತೆಗೆದು ಕೇಳ್ತಾರೆ, ಕೊಟ್ಬಿಡ್ತೀವಿ.
ಈಗ ಟೋಟಲ್ ಎಷ್ಟು ಎಷ್ಟು ಖರ್ಚು ಬಂತು ಇದಕ್ಕೆ?
ಅದೇ ಒಂದು ಇಪ್ಪತ್ತು ಸಾವಿರ ಆಗ್ತದೆ ಅಷ್ಟೇ ಖರ್ಚು ಅಷ್ಟೇ.
ಇಪ್ಪತ್ತು ಸಾವಿರ ಖರ್ಚು ಬಂತು. ಅಂದರೆ ಇದು ಇದು ಒಳ್ಳೇದಲ್ವಾ? ಇದು ಈಜಿ ಅಲ್ವಾ ಅಂದರೆ?
ಹಾಂ, ಈಜಿ ಬೆಳೆ ಇದು ಮಾಡೋದು.
ಹಾಂ
ಹ್ಞೂ ಇದು ಗಾಳಿ ಬರಲಿ ಮಳೆ ಬರಲಿ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಇನ್ನು ಹೂವು ಬಂದಾಗ ಸ್ವಲ್ಪ ಗಟ್ಟಿ ಮಳೆ ಒಯ್ದರೆ ಹೂವು ಸ್ವಲ್ಪ ಏಟು ತಿಂತದೆ. ಎಲ್ಲ ಏಟು ತಿನ್ನಲ್ಲ, ಯಾವುದೋ ಒಂದೊಂದು ಡ್ಯಾಮೇಜ್ ಬಂದ್ಬಿಡ್ತದೆ.
ಹಾಂ ಡ್ಯಾಮೇಜ್. ಹಾಂ ಹಾಂ
ಆ ನೀರು ಆ ಹೂದಲ್ಲಿ ಬೀಳ್ತದಲ್ಲ, ಆ ಹೂವು ಡಾಗ್ ಬಂದ್ಬಿಡ್ತದೆ.
ಹಾಂ ಆ ಹೂವು ಜರ ಖರಾಬ್ ಆಗುತ್ತೆ ಅಂದ್ರೆ ಅಂದ್ರೆ ಹಾಂ ಅಷ್ಟೇ.
ಹಾಂ, ಮಳೆ ಜಾಸ್ತಿ ಆದರೆ ಡಾಗ್ ಬಂದ್ಬಿಡ್ತದೆ. ಹಾಂ,
ಮತ್ತು ಇದಕ್ಕೆ ಔಷಧಿ ಏನೇನು ಈಗ ಸಿಂಪಡಿಸಿದ್ದೀರಾ?
ಔಷಧಿ ಮಾಮೂಲಿ ವಾರಕ್ಕೊಂದ್ಸರಿ ತೋರಿಸ್ತಾ ಇರ್ಬೇಕು.
ಯಾವ ಔಷಧಿ?
ಅದಕ್ಕೆ ಕೊಡ್ತಾರೆ ಮಿಡಿ ಇದ್ರಾಗ ಸೇ ಕೇಳಿದ್ರೆ ಹೋಗಿ.
ಇದು ಹೇಳಿದ್ರೆ ಹೆಸರು ಹೇಳ್ರಿ ಕೊಡ್ತಾರಾ?
ಹಾಂ ಹಾಂ, ಹೆಸ್ರು ಹೇಳಿದ್ರೆ ಹೂಕೋಸು ಬೆಳೆ ಅಂದರೆ ಅವರೇ ಔಷಧಿ ಕೊಡ್ತಾರೆ.
ಹಾಂ ಹಾಂ, ವಾರಕ್ಕೊಮ್ಮೆ ಹೊಡೆಯಬೇಕಾ ಔಷಧ?
ನಾವೇನು ವಾರಕ್ಕೊಂದ್ಕಿತ ಹೊಡೆದ್ರೆ ಒಳ್ಳೇದು.
ಹಾಂ,
ಹೊಡಿಲ್ಲ ಅಂದರೆ ಆ ಎಲೆಲ್ಲ ತೂತಿಕ್ಬಿಡ್ತಾವೆ ಹುಳುಗಳು.
ಹೌದು. ಇದಕ್ಕೆ ಇದಕ್ಕೆ ಭಾಳ ಕೀಟನಾಶಕ ನಾ ಭಾಳ ಕೀಟಗಳು ಇದಕ್ಕೆ.
ಹುಳುಗಳು ಇರ್ತವೆ. ಹ್ಞೂ, ಆ ಎಲೆ ತೂತು ಹೋಗ್ದಿರಿದ್ರೆ ಆ ಹೂವು ಬಂದಾಗ ಇದಕ್ಕೆ ಒಳ್ಳೆ ಬೇಡಿಕೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಹುಳೆಲ್ಲ ತಿಂದಾಕ್ಬಿಟ್ಟಿದ್ರೆ ಆ ಹೂವಕ್ಕೆ ಅಷ್ಟು ಬೇಡಿಕೆ ಇರಲ್ಲ.
ಹಾಂ
ಇದು ಹುಳ ಬಿದ್ದದೆ, ಒಳಗೆಲ್ಲ ಹುಳು ಇರ್ತದೆ ಅಂತೇಳಿ ಬೇಡಿಕೆ ಕಮ್ಮಿ ಆಗ್ತದೆ.
ಹಾಂ, ಅದು ಹೂ ಹೂವಕ್ಕೆ ಬೆಲೆ ರೇಟ್ ಕಡಿಮೆ ಆಗಿಬಿಡ್ತಿದೆ ಓನ್ಲಿ.
ಬೇಡಿಕೆ ಕಮ್ಮಿ ಆಗ್ತದೆ, ಬೆಲೆ ಕಮ್ಮಿ ಆಗ್ತದೆ.
ಹಾಂ, ಅದೇ ಮೇನ್ ಪಾಯಿಂಟು, ಅದೇ ಇಂಪಾರ್ಟೆಂಟ್ ಇಲ್ಲಿ.
ಅದರಿಂದ ಹುಳ ಬೀಳ್ದಿರೋ ಮಡ್ಕೊಂಬೇಕು.
ಹಾಂ ಹಾಂ
ಈ ಎಲೆ ಏನು ನಮ್ಗೆ ಯೂಸ್ ಆಗಲ್ಲ, ಆ ಹೂವನ್ನೇ ಯೂಸ್ ಆಗೋದು.
ಹಾಂ
ನಾವು ಆ ಹುಳಕ್ಕೆ ಬಿಟ್ಬಿಟ್ಟಾಗ ಆ ಹೂಕ್ಕೂ ಹುಳು ಬಿದ್ದದೆ ಅಂತಾರಲ್ಲ, ತಗೊಳೋರು ತಿನ್ನೋರು
ಹಾಂ, ಬೀಳ್ತದೆ ಅದು ಗ್ಯಾರಂಟಿ.
ಬೀಳ್ತದೆ.
ಹಾಂ, ಗ್ಯಾರಂಟಿ.
ಅದ್ರಕ್ಕೆ ಅದನ್ನು ಹುಳ ಬೀಳ್ದಿರ ಔಷಧಿ ಹೊಡ್ಕೊಂಡು ಮಡ್ಕೊಳೋದು.
ಹಾಂ, ಇಟ್ಕೋಬೇಕು.
ಹ್ಞೂ
ಹ್ಞೂ, ಆಯ್ತು ಸರ್, thanks.
ಹಾಂ.